मेलवा <laughs> मेलवा اي کنيوڏا باه اي هي کوري هن له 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 له

ஆ அந்த இன்னும் சட இங்கே பானே साल, हाँ। अभी कर लेंगे। हाँ। ये हाँ? अच्छा उपलब्ध है, अच्छा बात है। अच्छा बात है। बेटे छोटे। अब वो इस बार बोलेंगे। अच्छा। அண்ணா நான் வேற சார். சார் পাগলালে <laughs> <laughs> ಅವ್ರಿಗೆ ಮುಂದೆ ಭವಿಷ್ಯದಲ್ಲಿ ಚೆನ್ನಾಗಿದೆ ಬೇರೆಲ್ಲ ಕೆಲಸ K Gourirairi Eh Amin Lrabataita di Nuon T forcé Wanting o li Shahmat ನಮ್ಮ ಅಮೃತರಾಜ್ ಅವ್ರದ್ದು ಇವತ್ತು ಹುಟ್ಟಿದ ಹಬ್ಬ ಆ ಹುಟ್ಟಿದ ಹಬ್ಬಕ್ಕೆ ನಮ್ಮೆಲ್ಲ ನಮ್ಮ ಕೆಂಗೇರಿ ಬೆಳಗ್ಗೆ ಎಲ್ಲ ಜನಗಳ ಪರವಾಗಿ ನಾನು ಹೃತ್ಪೂರ್ವಕ ಶುಭಾಶಯ ಕೊಡ್ತಾ ಇದ್ದೀನಿ ಅವರು ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಿಂದೂ ಸುಮಾರು ದಿನದೂ ಸತತವಾಗಿ ದುಡ್ಕೊಂಡ್ಬಂದಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಸಿದ್ದರಾಮಯ್ಯಬೋದು ನಮ್ಮ ಎಸ್ ಎಸ್ ಸೋಮಶೇಖರ್ ಅವರು ಯಾರೇ ಆಗಲಿ ಮುಟ್ಟಿಸ್ಬಿಟ್ಟು ಅವ್ರಿಗೊಂದು ಸ್ಥಾನಮಾನ ಕೊಡಲಿ ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ ಹಬ್ಬದ ಶುಭಾಶಯಗಳು ಮತ್ತು ಅಮೃತ್ ಗೌಡ್ರವರು ಸಕ್ರಿಯ ರಾಜಕಾರಣಿ ಇವತ್ತು ಅವರು ಹುಟ್ಟು ಇವತ್ತೆಲ್ಲ ಪಕ್ಷದ ಕಾರ್ಯಕರ್ತರು ಮುಖಂಡರ ಸಮ್ಮುಖದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಇಲ್ಲ ನಮ್ಮ ನೆಚ್ಚಿನ ನಾಯಕರಾದಂತ ಶಿವಮೊದಣ್ಣವರ ನೇತೃತ್ವದಲ್ಲಿ ಇವತ್ತು ಹುಟ್ಟು ಹಬ್ಬದ ಹುಟ್ಟುಹಬ್ಬ ನಡೀತಾ ಇದೆ ಇವತ್ತು ದಿವಸ ಸಕ್ರಿಯವಾಗಿ ರಾಜಕಾರಣದಲ್ಲಿ ಅವರು ತೊಡಗಿದ್ದಾರೆ ಆ ಅಮೃತ್ ಗೌಡರು ಅವರು ಹೆಚ್ಚಿನ ಉನ್ನತ ಮಟ್ಟದಲ್ಲಿ ಅವರಿಗೆ ಒಂದು ಪೋಸ್ಟ್ ಕೊಡ್ಲಿ ಇದರ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯದ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅಣ್ಣವರು ಈ ಒತ್ತಿ ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಒಂದು ಉದ್ಯೋಗವನ್ನ ಕೊಡ್ಲಿ ಹೆಚ್ಚು ಒಂದು ಪೋಸ್ಟ್ ಕೊಡ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ ಇವತ್ತು ಆತ್ಮೀಯ ಮಿತ್ರ ಅಂತ ಅಮೃತ್ ಗೌಡ್ರವರು ಹುಟ್ಟುಹಬ್ಬನ ಆಚರಿಸ್ಕೊತಾರೆ ಬಹಳ ಅರ್ಥಪೂರ್ಣವಾಗಿ ಗರ್ಭಿತವಾಗಿ ಆಚರಿಸ್ಕೊತ ಇದ್ದಾರೆ ಭಗವಂತ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯಿಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ ಇವತ್ತು ಎಲ್ಲ ಸ್ನೇಹಿತರುಗಳು ಹಿತೈಷಿಗಳು ಪಕ್ಷಾತೀತಗಳು ಬಂದು ಅವ್ರಿಗೆ ವಿಶೇಷನ ಕೋರ್ಬಿಟ್ಟು ಹೋಗ್ತಾ ಇದ್ದಾರೆ ಸದಾ ಅವರ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರಲಿ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಅವ್ರು ಬೆಳೀಲಿ ಜನನ ಜನನಾಗಿ ಬೆಳೀಲಿ ಈ ಭಾಗದಲ್ಲಿ ಅವ್ರದೇ ಆದಂತ ಒಂದು ವರ್ಚರ್ಸು ಬೆಳೆಸ್ಕೊಂಡಿದ್ದಾರೆ ಆ ವರ್ಚರ್ಸು ಸಾಹೇಬ್ರ ಆಶೀರ್ವಾದ ಮತ್ತೆ ಸರ್ಕಾರದ ಆದಿರ್ ಆಶೀರ್ವಾದ ಇದ್ದು ಮುಂದೆ ಆದಷ್ಟು ಬೇಗ ಅವರು ಯಾವ್ದಾದ್ರು ಒಂದು ಹುಡುಗ ಹೋಗ್ಲಿ ಅಂತ ನಾನು ಕೇಳಲಿಕ್ಕೆ ತಾಯಿ ಚಾಮುಂಡೇಶ್ವರಿ ತಾಯಿ ರಾಜೇಶ್ವರಲ್ಲಿ ಕೈ ಮುಗಿದು ನಾನು ಕೇಳ್ಕೊತೇನೆ ಸೇವಾ ಕಾರ್ಯಕ್ರಮ ಸೇವಾ ಕಾರ್ಯಕ್ರಮ ಎಲ್ಲ ಸ್ನೇಹಿತರು ಹಿತೈಷಿಗಳು ಎಲ್ಲ ಸಂಬಂಧಿಕ ಜೊತೆ ಸಿಹಿ ಹಂಚ್ಕೊಂಡು ಮತ್ತೆ ಮಧ್ಯಾಹ್ನ ಒಂದು ಅನಾಥಾಶ್ರಮದಲ್ಲಿ ಊಟಕ್ಕೆ ವ್ಯವಸ್ಥೆ ಅನಾಥಾಶ್ರಮಕ್ಕೆ ಮಾಡ್ಕೊಂತ ಇದ್ದಾರೆ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಕೆಂಗೇರಿ ಬ್ಲಾಕಿನ ಮಾಜಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಪಕ್ಷದಲ್ಲಿ ವಿವಿಧ ಘಟಕಗಳಲ್ಲಿ ಕೆಲಸ ಮಾಡಿರ್ತಕ್ಕಂತ ನಮ್ಮ ಆತ್ಮೀಯ ಸ್ನೇಹಿತರಂತ ಅಮೃತ ಗೌಡರ ಹುಟ್ಟು ಹಬ್ಬದ ದಿವಸ ಇವತ್ತು ನಾವೆಲ್ಲ ಅವರಿಗೆ ವಿಶ್ ಮಾಡಕ್ ಬಂದಿದ್ದೇವೆ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಅಧಿಕಾರ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಮತ್ತು ಪಕ್ಷಕ್ಕೆ ಅವರು ದುರದಿರ್ತಕ್ಕಂಥ ಒಂದು ಸೇವೆಯನ್ನು ಪರಿಗಣಿಸಿ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಜನಪ್ರಿಯ ಶಾಸಕರಾದಂಥ ಎಚ್ ಸೋಮಶೇಖರ್ ಗೌಡರ ಒಂದು ಸೂಚನೆ ಮೇರೆಗೆ ನಾವು ಈಗಾಗಲೇ ಸರ್ಕಾರದ ಮೇಲೆ ಡಿ ಸಿ ಎಂ ಮತ್ತೆ ಸಿ ಎಂ ಅವರ ಮೇಲೆ ನಾವು ಒತ್ತಡವನ್ನು ಏರಿದ್ದೇವೆ ಅವರಿಗೆ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗ್ತಕ್ಕಂಥ ಅವಕಾಶಗಳು ಇದ್ದಾವೆ ಹಾಗೆ ಸರ್ಕಾರದಲ್ಲಿ ಒಂದು ಜವಾಬ್ದಾರಿಯುತ ಒಂದು ಸ್ಥಾನವನ್ನ ಅವರಿಗೆ ಕೊಡಬೇಕು ನಿಗಮ ಮಂಡಳಿಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಕೋರಿಕೆಯನ್ನು ಸಲ್ಲಿಸಿದ್ದೇವೆ ಶಾರ್ಟ್ಲಿ ಅಂದ್ರೆ ಶೀಘ್ರದಲ್ಲೇ ಅವರಿಗೆ ಒಂದು ಸ್ಥಾನಮಾನ ಸಿಗ್ತಕ್ಕಂಥ ಒಂದು ಸನ್ನಿವೇಶ ಕಾಣ್ತಾ ಇದೆ ಅವರಿಗೆ ಒಳ್ಳೇದಾಗ್ಲಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತೇನೆ ನಮಸ್ಕಾರ